Hello friends, welcome back to my channel. ಇವತ್ತು ಕೂಡ ಒಂದು vlog video ಆಗಿರುತ್ತೆ. ಸೊ ಹೈಯರ್ ಎಸ್ ನಾವಿದು ತೊಗೊಂಡಿರ್ತಕ್ಕಂಥ fridge ಬಂದುಬಿಟ್ಟು ಹೈಯರ್ ಕಂಪ್ನಿಯದು 270 ಯೂನಿಟ್ಸ್ ಪರ್ ಆ್ಯನಮ್ ಇದು ಪವರ್ ತೊಗೊಳ್ಳೋ ಅಂಥದ್ದು. ಆಮೇಲೆ ಒಂದು ನಾವು ತೊಗೊಂಡಿರೋದು ಫ್ರಾಸ್ಟ್ ಫ್ರೀ ಅಂತ 240 ಲೀಟರ್ಸು ಹೈಯರ್ ಕಂಪ್ನಿದು. ಸೊ ಇದು ಮಾಡೆಲ್ ಬಂದು HEF 2025 ಅಂತ. ಸೊ ಈ ಮಾಡೆಲ್ ನಾವು ತೊಗೊಂಡಿರೋದು 2 ಸ್ಟಾರ್ ಇರ್ತಕ್ಕಂಥ fridge ಇದಾಗಿರುತ್ತೆ. ಸೊ ಇದು ಬಂದುಬಿಟ್ಟು ನಾವು ತೊಗೊಂಡಿರೋದು ಒಂದು ಗ್ರೇ ಕಲರ್ ತೊಗೊಂಡಿದ್ವಿ. ಸೊ ಇದು ಡೀಸೆಂಟ್ ಲುಕ್ ಇರುತ್ತೆ, ಹಾಗೆ ನಮ್ಮ ಇಂಟೀರಿಯರ್ಸ್ಗೂ ಕೂಡ ಈ ಕಲರ್ ಮ್ಯಾಚ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಈ ಒಂದು ಕಲರ್ನ ತೊಗೊಂಡಿದ್ದೀವಿ. ಸೊ ಇದು ಸೈಡ್ ಲುಕ್ ಈ ಥರ ಇರುವಂಥದ್ದು. ಇದು ಬಂದುಬಿಟ್ಟು ಸಾಫ್ಟ್ ಹ್ಯಾಂಡಲ್ಸ್ ಇದೆ ಇದರಲ್ಲಿ, ಹ್ಯಾಂಡಲ್ಸ್ ಇಲ್ಲ, ಸಾಫ್ಟ್ ಕ್ಲೋಷರ್ ಮತ್ತು ಸಾಫ್ಟ್ ಓಪನಿಂಗ್ ಈ ಥರ ಇಲ್ಲಿ ಓಪನ್ ಮಾಡ್ಕೋಬೇಕು ಅಷ್ಟೇ. ಸೊ ಈ ಸೈಡ್ ಬಂದುಬಿಟ್ಟು ಈ ಥರ ಕ್ಯಾಶುವಲ್ ಆಗಿ ಇರುವಂಥದ್ದು. ಹಿಂದ್ಗಡೆ ಕೂಡ ಎಲ್ಲ ನೀಟಾಗಿ ಫ್ಲ್ಯಾಟಾಗೇ ಇದೆ. ನಾವು ಕ್ಲೀನ್ ಮಾಡ್ಕೊಳೋದಕ್ಕೂ ಎಲ್ಲದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಇದು ಬಂದುಬಿಟ್ಟು ಫ್ರೀಝರು. ಫಸ್ಟ್ ಬಂದುಬಿಟ್ಟು ಇಲ್ಲಿ ಕೂಲ್ ಪ್ಯಾಡ್ ಅಂತ ಇರುತ್ತೆ. ಸೊ ಹಾಗಾಗಿ ನಮ್ಮ ತರಕಾರಿ ನಾವು ಏನಾದರೂ ಕಾಳು, ರವೆ ಈ ಥರ ಇಟ್ಕೊಂಡಿರ್ತೀವಲ್ವ, ಇದೆಲ್ಲ ತುಂಬ ಕೂಲಾಗಿ ಮತ್ತು ಫ್ರೆಶ್ ಆಗಿರೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಇಲ್ಲಿ ಬಂದುಬಿಟ್ಟು ನಾನು ಈ ಥರ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ, ಕಾಳುಗಳು, ರವೆಗಳು ಎಲ್ಲದನ್ನು. ಇಲ್ಲಿ ಹಿಂದ್ಗಡೆ ಒಂದು ಸೆಟ್ಟಿಂಗ್ಸ್ ಇದೆ, ಮಿನಿಮಮ್ 3 to 4 ಇಟ್ಕೊಬೇಕು. ನಾವು ಒಂದಕ್ಕಿಟ್ಟರೂ ಕೂಡ ತುಂಬಾ ಕೂಲಿಂಗ್ ಇದೆ. ಆಮೇಲೆ ಟರ್ಬೋ ಐಸಿಂಗ್ ಅನ್ನೋ ಒಂದು ಪ್ರಾಪರ್ಟಿ ಇರ್ತಕ್ಕಂಥದ್ದು. ಅದರಿಂದ ಏನಾಗುತ್ತೆ ಅಂದರೆ ಫಾಸ್ಟಾಗಿ ಐಸ್ ಮೇಕಿಂಗ್ ಆಗುತ್ತೆ. ಟರ್ಬೋ ಐಸಿಂಗ್ ಅಂತ ಇರೋದ್ರಿಂದ ಫಾಸ್ಟರ್ ಐಸ್ ಮೇಕಿಂಗ್ಗೆ ಅದು ಹೆಲ್ಪ್ ಆಗುತ್ತೆ. ಇನ್ನು ಸೆಕೆಂಡ್ ಈ ಥರ ಸಾಫ್ಟ್ ಕ್ಲೋಷರ್ ಈ ಥರ ಇರೋವಂಥದ್ದು, ಹ್ಯಾಂಡಲ್ ಇಲ್ಲ ಈ fridge ಲ್ಲಿ. ಸೊ ಅದು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಇದರಲ್ಲಿ. ಸೊ ಇಲ್ಲಿ ಬಂದುಬಿಟ್ಟು ಈ ಥರ ಶೆಲ್ಫ್, ಟಫ್ ಆ್ಯಂಡ್ ಗ್ಲಾಸ್ ಶೆಲ್ಫ್ಸ್ನ ಕೊಟ್ಟಿರೋವಂಥದ್ದು. ಒಂದು 3ರಿಂದ 4 ಶೆಲ್ಫ್ ಇದೆ, 1, 2 ಮತ್ತು ಇದ್ರ ಕೆಳಗಡೆ ಒಂದು 3 ಶೆಲ್ಫ್ ಇದೆ. ಇದು ಒಂದು ಸೇರಿ 4 ಆಗುತ್ತೆ. ಸೊ ಇಲ್ಲಿ ಎಲ್ಲ ಆರಾಮ್ಸೆ ನಮಗೆ ಎಷ್ಟು ವೆಜಿಟೇಬಲ್ಸ್ ಬೇಕು. ಇದು ಆ್ಯಂಟಿಬ್ಯಾಕ್ಟೀರಿಯಲ್ ಗ್ಯಾಸ್ಕೆಟ್ ಕೂಡ ಇರುವಂಥದ್ದು, ಯಾಕಂದರೆ ಬ್ಯಾಕ್ಟೀರಿಯಾ ಗ್ರೋತ್ ಎಲ್ಲ ಈಸಿಯಾಗಿ ಆಗಬಾರ್ದು ಮತ್ತು ರಿಮೂವ್ ಮತ್ತು ಕ್ಲೀನ್ ಮಾಡಲಿಕ್ಕೂ ಈಸಿ ಆಗಬೇಕು ಅಂತ. ಇದು ಒಂದು ಬಾಸ್ಕೆಟ್. ಇದು ಬಂದುಬಿಟ್ಟು ಸೈಡ್ ಡೋರು. ಇಲ್ಲಿ ಎಲ್ಲ ಈ ಥರ ಶೆಲ್ಫ್ಸ್ ಎಲ್ಲ ಇದೆ. ಸೊ ಅಲ್ಲೆಲ್ಲ ಈ ಥರ ಮಸಾಲಗಳು, ನಮ್ಮದು ಸೊಪ್ಪು ಅದು ಇದು ಎಲ್ಲ ಆರಾಮ್ಸೆ ಈ ಥರ ಇಟ್ಕೊಳ್ಬೋದು. ನಾನು ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಸ್ಟೆಬಿಲೈಸರ್ ಫ್ರೀ ಆಪ್ರೇಷನ್, ಯಾಕಂದರೆ ತುಂಬ ಹೈ ವೋಲ್ಟೇಜ್ನು ಕೂಡ ಇದು ವಿತ್ಸ್ಟ್ಯಾಂಡ್ ಮಾಡೋದ್ರಿಂದ ಫ್ರಮ್ 110 300 ವೋಲ್ಟೇಜ್ವರೆಗೂ ಇದು ವಿತ್ಸ್ಟ್ಯಾಂಡ್ ಮಾಡುತ್ತೆ. ಹಾಗಾಗಿ ಸ್ಟೆಬಿಲೈಸರ್ನ ಅವಶ್ಯಕತೆ ಕೂಡ ಈ fridge ಲ್ಲಿ ಇರೋದಿಲ್ಲ. ಈ ಥರ ಇರೋವಂಥದ್ದು ತುಂಬ ಚೆನ್ನಾಗಿದೆ.
ತುಂಬಾ ಇಷ್ಟ ಆಯಿತು ನನಗಂತೂ ಈ fridge. ಹೈಯರ್ ಕಂಪ್ನಿ ಅಂತ, ಹೈಯರ್ ಕಂಪ್ನಿದು. LED light ಇದೆ. Ice making 200% faster ice making ಅಂತ ಇರುವಂಥದ್ದು. ಲಾರ್ಜ್ ವೆಜಿಟೇಬಲ್ ಬಾಕ್ಸ್ ಇದೆ. ಆಮೇಲೆ ಬಿಗ್ ಬಾಟಲ್ ರ್ಯಾಕ್ ಇದೆ, ಸೈಡಲ್ಲಿ ಇಟ್ಕೊಬೋದು. ರೀಸಸ್ ಹ್ಯಾಂಡಲ್ ಅಂದರೆ ಅದು ಹ್ಯಾಂಡಲ್ ಇರಲ್ಲ, ಈ ಥರ ಸಾಫ್ಟ್ ಕ್ಲೋಷರ್, ಸಾಫ್ಟ್ ಓಪನಿಂಗ್ ಥರ ಈ ಥರ. ಇಲ್ಲಿ ಬಂದುಬಿಟ್ಟು ಆ್ಯಂಟಿ ಬ್ಯಾಕ್ಟೀರಿಯಲ್ ಗ್ಯಾಸ್ಕೆಟ್ ಮೇಲ್ಗಡೆ ಇರುವಂಥದ್ದು. ಸೊ ಅದರಿಂದನೇ ಬ್ಯಾಕ್ಟೀರಿಯಲ್ ಗ್ರೋತ್ನ ಪ್ರಿವೆಂಟ್ ಮಾಡುತ್ತೆ ಮತ್ತು ನಾವು ಕ್ಲೀನಾಗಿ ಮಾಡೋದಕ್ಕೂ ಕೂಡ ತುಂಬಾ ಈಸಿಯಾಗಿರುತ್ತೆ. ಸೊ ಇದಿಷ್ಟು ಈ fridge ನ ಮಾಹಿತಿಯಾಗಿತ್ತು. ಹಾಂ, ಇನ್ನೊಂದು, ನಾವಿದು ಪ್ರೈಸ್ ಬಂದುಬಿಟ್ಟು 22,000 ಏನೋ ಇತ್ತು. ನಮಗೆ ಡಿಸ್ಕೌಂಟ್ ಆಫರೆಲ್ಲ ಹೋಗಿ 18,000ಗೆ ನಾವು ಇದನ್ನು ಪರ್ಚೇಸ್ ಮಾಡಿದ್ವಿ. ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ವಿ. ಸೊ ಈ video ಎಲ್ರಿಗೂ ಲೈಕ್ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.